ಹಲೋ ರೀ friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಮತ್ತು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಇವಾಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಎಷ್ಟಾಗ್ಯದ ಅಂದ್ರೆ ನಾಲ್ಕು ನಾಲ್ಕೂವರೆ ಗಂಟೆ ಆಗ್ಯದ ನೋಡಿರಿ. ಗಂಟೆ ಹಿಡಿದು ರೊಟ್ಟಿ ಮಾಡ್ಲತ್ತೀನಿ ರೀ. ರೊಟ್ಟಿ ಕಂಪ್ಲೀಟ್ ಆಯ್ತು. ಈಗ ಒಂದು ಗಂಟೆ ಆಯ್ತು ರೊಟ್ಟಿ ಬಡ್ಲಿತ್ರಿ ಫ್ರೆಂಡ್ಸ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ರೊಟ್ಟಿ ಯಾಕೆ ಬಡಿದೀನಿ ಅಂದ್ರೆ ನಾ ಊರಿಗೆ ಹೊಂಟೀನಲ್ರಿ, ನಮ್ಮ ಯಜಮಾನ್ರಿಗೆ ಊಟಿ ನಡ್ಸ್ಕೊಂಡು ಬರ್ತದೆ ರೀ. ಸೊ ರೊಟ್ಟಿ ಮಾಡಿಟ್ಟಂದ್ರೆ ಪಲ್ಯ ಅದು ಮಾಡ್ಕೊಂಡು ಉಣ್ತಾರೆ ಅವರು ಎಂಟು ದಿನ. ಅದಕ್ಕೆ ಇಷ್ಟು ರೊಟ್ಟಿ ಮಾಡೀನಿ ರೀ. ಇದು ಒಣಗಿಸ್ಬೇಕು ರೀ ಈಗ. ಇವಾಗ ಆರು ಇಟ್ಟೀನಿ ರೀ ಫ್ಯಾನಿನ ಗಾಳಿಗೆ. ಒಂದು ಇಪ್ಪತ್ತೈದು ರೊಟ್ಟಿ ಮಾಡೀನಿ ನೋಡಿರಿ. ಆ ರೊಟ್ಟಿ ಹೆಂಗೆ ಕಾಣ್ಸಕತ್ತಾವ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹಾಂ, ಮನ್ಯಾಗ ಹೋರಿ ಫ್ರೆಂಡ್ಸ. ನಿನ್ನೆ ಪಾರ್ಗಳಿಗೆ ಶಾಪಿಂಗ್ ಮಾಡಿದ್ದ. ನಿನ್ನೆ ಹೇಳಿದ್ದಲ್ರಿ ನಾನು ನಿಮ್ಗೆ, ನನಗೋಸ್ಕರ ಅಂತ ಏನೂ ತೊಗೊಂಡಿರಲಿಲ್ಲ. ಅದೊಂದು ಪ್ಲಾಜೋ ಪ್ಯಾಂಟ್ ತೊಗೊಂಡಿದ್ದೆ. ಇವಾಗ ಯಜಮಾನ್ರು ರೊಕ್ಕ ಕೊಡ್ತೀನಿ ಹೋಗಿ, ನಿಂಗೆ ಬಾಯ್ ಬಾಯ್, ನಿಂಗೆ ಏನು ಬೇಕೋ ಅದು ತೊಗೊಂಡು ಬಾ ಅಂತಂದರು ಫ್ರೆಂಡ್ಸ.
ಹಾಯ್ ಫ್ರೆಂಡ್ಸ್.
ನೋಡಿರಿ, ಅದಕ್ಕೆ ಹೊಂಟೀನಿ ರೀ. ಹ್ಞೂ ಇನ್ನೊಂದು ಶಿಪ್ ಶಾಪಿಂಗ್ ನನ್ನ ಸಲ ಶಾಪಿಂಗ್ ಮಾಡ್ಲತ್ತೀನಿ ರೀ. ಏನೇನು ತೊಗೋತೀನಿ ಅಂತ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ಹಿಂಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಸೊ ಯಜಮಾನ್ ಮಕ್ಕಳಿಗೆ ಮೂರು ಮಂದಿಗೆಲ್ಲ ಬಿಟ್ಟು ಹೊಂಟೀನಿ ರೀ. ಇವಾಗ ಆರೂವರೆಗೆ ಅದ, ಯಜಮಾನ್ರು ಅಲ್ಲೇ ಬರ್ತೀನಿ ಅಂತ ಹೇಳ್ಯಾರ. ಸೊ ಯಜಮಾನ್ರು ತಗೋ ಏನು ತಗೋತಿ ಅಂದರೆ ಹೊಂಟಿ ನೋಡಿರಿ, ಬರ್ರಿ.
तुमच्या साईजचं
ಹ್ಞೂ
టాప్లు, డ్రెస్, లెగీస్, ప్లాజో ప్యాంట్.
ಕಟ್ ಮದಿ ಪಾಯ್ಜೆ.
కట్ मध्ये पाहिजे.
ಹಾಂ
కట్ల కావాలి. ఉన్నాయా అక్క అట్లా ఇట్లా ప్యాచ్ ఉన్నాయా?
ಸೂಪರ ಯಾನಪ್ಪ.
ಫ್ರೆಂಡ್ಸ, ನಾನು ಶಾಪಿಂಗ್ ನೋಡಿದ್ರೆ ನಗ್ತೀರಿ ನೀವು. ಈಗ ಒಂದು ಟಿಕ್ಲಿ ರೀ, ಒಂದು ನೇರ್ ಪಾಲಿಶ್ ರೀ, ಇದೊಂದು ಟಿಕ್ ಟಾಕ್ ರೀ. ಟಾಪ್ ತೊಗೋಬೇಕಂದ್ರೆ ಅಲ್ಲಿ ಟಾಪೇ ಪಸಂದ್ ಬಿದ್ದಿಲ್ಲ ರೀ, ವಾಪಸ್ ಬಂದೀನಿ ರೀ. ಹಂಗೇನ ಅವ್ರು ತಗೋ ಅಂದ್ರೆ ನಾ ತೊಗೊಳಿಲ್ಲ ರೀ. ನಂಗೆ ಪಸಂದ್ ಬೀಳಿಲ್ಲ, ಅದಕ್ಕೆ ವಾಪಸ್ ಬಂದ್ರಿ. ಏನೂ ಮಾಡಲಿಲ್ಲ ನೋಡ್ರಿ ಫ್ರೆಂಡ್ಸ್. ಶಾಪಿಂಗ ಇದಿಷ್ಟೇ ಮಾಡ್ಕೊಂಬಂದೀನಿ ರೀ. ಟಾಪ್ ಅಲ್ಲಿ ಊರಿಗೆ ಹೋಗಿ ನಾ ತೊಗೋತೀನಿ ರೀ, ಇಲ್ಲಿ ತೊಗೊಳಲ್ರಿ. ವಡಪಾವ್ ತೊಗೊಂಡ್ ಬಂದಾರ, ನಾವು ಊರಿಗೆ ಹೋಗ್ತೀವಲ್ರಿ,
ವಡಪಾವ್ ವಡಪಾವ್ ತಿನ್ನಂಬರ್ರಿ.
ನಾವು ಊರಿಗೆ ಹೊಂಟೀವಲ್ರಿ. ಅಲ್ಲಿ ಅಲ್ಲಿ ವಡಪಾವ್ ತೊಳೋದಾಗಲ್ಲ ಅಂತೇಳಿ ತಿನ್ನೋದಾಗ್ಲತ್ತಿ ಯಜಮಾನ್ರಿ ಇವತ್ತು ಪಾರ್ಗಳಿಗೆಲ್ಲ ತಿನ್ನಿಸ್ಬೇಕಂತೇಳಿ ವಡಪಾವ್ ತೊಗೊಂಡ್ ಬಂದಾರಿ.
ಎಲ್ಲಾರು ತಿನ್ರಿ. ಇಡೀ
ವಡಪಾವ್ ತಿನ್ನತ್ತೀರಿ, ನಾ ಇಲ್ಲಿ ಹೋಳಕತ್ತೀನಿ ರೀ. ಮನೆ ಹೊಡೆದನ್ನ ಮಾಡ್ಬೇಕಂತ ಹೋಳತ್ತೀನಿ ರೀ. ರೊಟ್ಟಿ ಹಂಗೆಲ್ಲ ಆರಕ್ಕಿ ನೋಡ್ರಿ ಅವ್ರಿಗೆ. ಒಂದು ಟಾಪ್ ತೊಳಿಲ್ಲ, ಏನೋ ತೊಳಿಲ್ಲ ನೋಡ್ರಿ. ಹಾಗೆ ಬಂದ್ರೆ ಎಷ್ಟೆಲ್ಲ ಟಾಪ್ ತೊಗೋಬೇಕಂತ ಹೋದ್ರಿ, ನಾವು ಪಸಂದ್ ಬೀಳಿಲ್ಲ. ಇವಾಗ ರಂಜಾನ ದುಕಾನ್ಗಳು ಬಂದಿದ್ದು ರೀ, ಅಲ್ಲಿ ಇಲ್ಲಿ ಅಷ್ಟೇ ಚಾಲಿದ್ದು. ಅಲ್ಲೇ ಊರಿಗೆ ಹೋಗೋಣ ತೊಗೋತೀನಿ.
ಎರಡು ಕೈಗಳ ತಗಲು ತಿಂತೀನಿ.
ಬೇರೆ ವಡಪಾವ್ ತಿನ್ನೋ ಅಡುಗೆ ಅಡುಗೆ ಮಾಡ್ಬೇಕಲ್ಲ.
ಇಲ್ಲಿ ಬರ.
ನಾನು ಕರ್ಕೊಂಡು ಹೋಗ್ತೀನಿ. ಬಿಟ್ಟು ಹೋಗೋಣ.
ಪಪ್ಪ ಕರ್ಕೊಂಡೋಗ ಊರಿಗೆ.
ಮಾನ ಹೋದ.
ಹಾ, ಪಪ್ಪ ಕರ್ಕೊಂಡೋಗ ಬೇಡ.
ಮಾ ಮಾ ಏ ಮಾ ನಾ ಹೋತ.
ಓ
Miss you Viju, miss you.
ಅವನಿಗೆ ಕರ್ಕರ, ಅವನಿಗೆ
Miss ಇಲ್ಲ,
Thank you.
ಅವನಿಗೆ ಕರ್ಕೊರಿ. ಅತ್ತಿಗೆ ಕಾಡಂತಿಗೆ ಎಲ್ಲಿ ನೋಡಿ ಹ್ಯಾಂಗ ಆಗ್ಯದ, ಒಂದು ಕಡ್ಡಿ ಕಡ್ಡಿ ಆಗ್ಯದ.
ಮಿಸ್ you.
ಏ ಅಮ್ಮನ
ನಾಳೆ
ನಿನ್ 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 ದಕ್ಕ ಹೊಡಿತಾರೆ ಇರ್ತದ.
ಅಮ್ಮನ
ನಾಳೆ ಊರಿಗೆ ಹೊಂಟಿವಲ್ರಿ ನೋಡ್ರಿ, ಅಷ್ಟು ಮಸ್ತಿ ನಡೆದ ಇವ್ರದು.
ಯಾ ನಮ್ಮನ ಯಾ ಪೂಜೆ ಮಾಡ್ಯಾರಿ.
ಚೀರ್ಬೇಡ ಚೀರ್ಬೇಡ ಚೀರ್ಬೇಡ. ಇವಾಗ ಈಗ ಒಂದ್ ತಿಂಗಳು ಇರ್ತಾರೆ ಪರ್ಗಳಿಗೆ, ಅಲ್ಲೇ ಬಿಟ್ಟು ಬರ್ತೀನಿ ನಾ.
ಯೇ ಒನ್
ಚೀರ್ಬಾರ್ದಪ್ಪ, ಚೀರ್ಬಾರ್ದ.
ಯಾ ಮನ ನೋ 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 ಅವಾ ಆ ಆ ನಮನ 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 ನಮನ
ಹ್ಯಾಂಗ ಬಿಟ್ಟಿರ್ತಾರೆ ನೋಡ್ರಿ. ಅಡ್ಗೆ ಮಾಡಮ್ ಪಟ್ ಪಟ್ ಓಡತ್ತಿನ ಇರ್ಬಿಡಕ್ ಹತ್ರ ಆಗಲ್ರಿ. ನೋಡ್ರಿ ಯಜಮಾನ್ರು ನನ್ನ ಸಲಿಂದ ಪಾಣೆ ಹೊಡೆದ ಅನ್ನ ಮಾಡತ್ತಾರಿ. ಭಾಳ ಚಂದ ಮಾಡ್ತಾರ ಅವ್ರ ಅಡ್ಗೆ. ಖಾರ್ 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 ಮಾಡ್ತಾರ್ರಿ. ಏನೋ ಮನ್ಯಾಗ ಹೆಚ್ಚ ಅಂದ್ರೆ ಅಡ್ಗೆ ಸಾಮಾನು ಏನು ಇರಲಿಲ್ಲ ಅಂದ್ರೂ ಅದು ಏನು ಹಾಕಿ ಮಾಡ್ತಾರೆ ಏನೋ ಗೊತ್ತಿಲ್ರಿ, ಭಾರಿ ಟೇಸ್ಟಿ ಮಾಡ್ತಾರೆ ಅಡ್ಗೆ. ಊರಿಗೆ ಹೋಗ್ತೀವಲ್ರಿ, ಅದಕ್ಕೆ ಎಲ್ಲ ಅವ್ರಿಗೆ ಇವತ್ತು ಎಲ್ಲ ಚಂದಾಗಿ ಅವ್ರ ಕಲೆ ಮಾಡಿಸ್ಕೊಂಡು ಹೊಂಟಿ ಹೋಗ್ತೀರಿ ಊರಿಗೆ. ಅದಕ್ಕೆ ಅವ್ರಿಗೆ ಪಾಣೆ ಹೊಡೆದನ್ನ ಮಾಡ್ಲಕ್ಕೆ ಹಚ್ಚಿದ್ ನೋಡ್ರಿ ಇಲ್ಲಿ.
ಮನೆಯನ್ನ ಮಾಡಿ.
ಚೀರ್ಬಡೆ ಇವ್ರು ನೋಡ್ರಿ ಇಲ್ಲಿ ಅಕ್ಕಿ ನೀರು ಪಲ್ಯ ಸುಚ್ಕೊಳತ್ತಾರ್ರಿ. ಏನೋ ಸೋಯಾಬೀನ್ ಏನೋ ತಿಲ್ಲತ್ತಾನ, ಅವನು ಸೋಯಾಬೀನ್ ತಿಲ್ಲಕತ್ತಾನ್ರಿ. ಇವಾಗ ಅಡುಗೆ ಮಾಡಿ ಊಟ ಮಾಡ್ತೀವಿ ಪಟ್ ಪಟ್. ಫ್ರೆಂಡ್ಸ ನೋಡ್ರಿ ಯಜಮಾನ್ರು ಮಸ್ತ್ ಮಾಡ್ಯಾರ ನೋಡ್ರಿ. ಇವಾಗ ಉಂಡು ನೋಡ್ಬೇಕು ಹೆಂಗಾಗ್ಯದಂತ. ಪಾಪಡಿ ಕರ್ದಿದ್ದೇವ್ರಿ. ಎದ್ರ ಪಾಪಡಿ ರೀ?
ಹ್ಞೂ,
ಎದ್ರದ್ದು?
ಅದು ಉಡಿದ
ಹಾಕಿದದು
ಉದ್ದಿನಲ್ರಿ. ಹಾಂ, ಇಲ್ಲಿ ಹಿಂದದ ಕ್ಯಾಮ್ರಾ ಮುಂದಿಲ್ಲ.
ಉದ್ದಿನ ಬೇಳೆ.
ಉದ್ದಿನ ಬೇಳೆ ಕರ್ದಿದ್ದೇವ್ರಿ. ಮಸ್ತ್ ಪಾಣಿ ಹೊಡೆದ ಮಾಡೀವ್ರಿ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್. ಇವಾಗ ಮಾನ್ಕೆ ಅದ ನೋಡ್ರಿ.
ಮಾನಿಕ ತಿನ್ನಂ ಬರ್ರಿ.
ಹ್ಞೂ, ಮಾನ್ಕೆ ತೊಗೊಂಡು ಬಂದಾರ ಯಜಮಾನ್ರು.
ಒಬ್ರು ನಂತರಿ ಅದು ನಾತಿತಾರ.
ನೀನು ಒಂದು ತಿಂದೀವ್ರಿ. ಇವತ್ತೊಂದು ಅವ್ರು ಊಟಿನಾಗ ತಿಂತಾರತ್ರಿ. ನಮಗಂತೂ ಹೋಗಲ್ರಿ ಹಂಗೆ ಊಟಿನಾಗ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್.
ಒಬ್ಬಂದ ಮುಖ ಕಾಣ್ತಾ.
ಪಪ್ಪ ಭಾಳ ಎತ್ತರ, ನಾವು ಕಿತ್ತಿದ್ದೀವಿ ಅವ್ರ ಅದ್ರ. ಅವ್ರು ಇಟ್ಟು ಎತ್ತರ ಅವ್ರಿಗೆ ಮುಖ ಎಲ್ಲಿ ಕಾಣಿಸ್ಬೇಕು?
ನಾನಿಲ್ಲ.
ಯಾನೀ
ಒಪ್ಕೊಳ್ಳಿ. ಅಜ್ಜಿ ಬಣ್ಣಿಲ್ಲ.
ಊಟ ಮಾಡಕ್ಕರಿ ಎಲ್ಲರಿಗೆ.
ಎಲ್ಲಾರು ಊಟ ಮಾಡ್ಲಿಕ್ ಬರ್ರಿ. ಪಾಪಡಿ ಅದ ನೋಡ್ರಿ, ಮತ್ತ ಅನ್ನ ಅದ ನೋಡ್ರಿ,
ಮಾತಾಡ್ರಿ ಮಾತಾಡ್ರಿ.
ಪಾನಿ ಅದ ನೋಡ್ರಿ, ಮಾನಕ ಪಪ್ಪ ಕಾಯ್ಲಾಗತ್ತ ನೋಡ್ರಿ.
ಮಾನಕೆ ಕೈದಿಗತ್ತಾರೆ.
ಊಟ ಮಾಡಕ್ಕರಿ ವಿಜಯ್
ಅಕ್ಕ.
ಯಾಕ ನೀ ಯಾರೇ ಉಳ್ಳಕ್ ಬಂದ್ರೆ ಅವ್ನಿಗೆ ಕೊಂಬು ಮಾಡ್ತಾನ್ರಿ ಇವ ಹೆಂಗೆ ವಿಜ್ಜು. ಉಳ್ಳಕ್ ಬಾ ನೋಡಿ.
Hi friends.
ಅವ್ರು ಬರಲ್ಲ, ನೀ ಬಾ ಅಂದ್ರ ಬರ್ರಿ. ಏನೋ
ಫ್ರೆಂಡ್ಸ್ ಬರೇನು.
ಕ್ಯಾಮ್ರಾ ಆಫ್ ಮಾಡ್ದಲ್ರಿ ಅವಾಗ I friends ಮಾಡ್ತಾನೆ.
ಉಪ್ಪು
ಹಸಿ ಮಾವಿನಕಾಯಿ.
ಮಾವಿನಕಾಯಿ, ಹಸಿ ಮಾವಿನಕಾಯಿ.
ಓ ಹಲ್ಚಿಗತ್ತಾರ ಹೆಂಗೆ ಮಾಡ್ತಾರ ಅಂತ.
ಒಬ್ಬರಿ ನಂಗೆ ಒಂದು ಕೊಡ್ರಿ ಎಲ್ಲ ರೀ. ಅಂತ ಅನ್ನೋದ್ರಿ. ಒಂದು ಕೊಡ್ರಿ.
ಎಲ್ಲರಿಗೂ ಶೇರು, ಎಲ್ಲರಿಗೂ ಶೇರು.
ಇನ್ನ ಇನ್ನ ಊರಿಗೆ ಹೋಗೋದಲ್ರಿ, ಮಕ್ಕಳು ಅದಾರ, ಇನ್ನ ಬ್ಯಾಗ್ ಪ್ಯಾಕ್ ಮಾಡಬೇಕು, ಕೆಲಸಗಳೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ.
ಅವನಿಗೆ ಅಂತ ದೊಡ್ಡದು. ನಿನ್ನೆ ಬಿ ಪೈಸಾಲಿ, ಇವತ್ತು ಬಿ ಪೈಸಾಲಿ. ಪ್ರೀತಿ ಪ್ರಿಯ.
ಮ
ಪ್ರೀತಿಯಲ್ಲಿ ಹಾಡುವೆ ನಿನಗೋಸ್ಕರ.
ಹಾಡಂಗೆ ಆಡ್ತಾರ ನೋಡ್ರಿ ಅನ್ಸದಂತ.
ಕಾಣಿಸಲ್ಲ.
ಅದ ನನ್ನ ಮೊಬೈಲ್ ರಿಂಗ್ಟಾಗ ಅದ ಇದು. ಅದಕ್ಕೆ ಇವಾಗ ಕಾಣಿಸಲ್ಲ ಏನಂತ ನೋಡಿ.
ನಂದ ಕಾಣಿಸಲ್ಲ. ಹಾಡುವೆ ಪ್ರೀತಿಗೋಸ್ಕರ. ನನಗ.
ಊಟ ಮಾಡಂಬರ್ರಿ.
ಇವೆಲ್ಲ ಮನೆಗೆ ತಿಂದೋಡ್ರಿ ರಜಾ.
ನೋಡಿ ಫ್ರೆಂಡ್ಸ್, ಖಾರ ಆಗ್ಯದ ಅಂತೇಳಿ ಪಾಣೆ ಹೊಡೆದನ ತುಪ್ಪ ಹಾಕೊಂಡು ಉಳತ್ತಾರ ನೋಡ್ರಿ. ನಮ್ಮಂತೂ ಹೋಗಲ್ಲ, ನಮಗೆ ಹೋಗಲ್ರಿ ಹಂಗೆ.
ಚಂದ ಮಸ್ತ್ ಆತು.
ಅದಕ್ಕೆ ಸಕ್ರೆ ಒಳಗೆ ಸ್ವೀಟ್ ಒಳಗೆ ತುಪ್ಪ ಮಾಡ್ತೀವಿ ನಾವು. ಇದು ಎಲ್ಲಾರ್ದಾಗ ತುಪ್ಪ ಜಡಿತಾರೆ ನೋಡ್ರಿ ಇವ್ರು
ಹಾ ರೀ, ನನಗ್ ತುಂಬಾ ಇಷ್ಟ ರೀ.
ಫ್ರೆಂಡ್ಸ್. ಹ್ಞೂ ಭಾಳ ಇಷ್ಟ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ.
ಎಸ್ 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 ಆಂಟಿ. ಹ್ಮ್ ಒಂದ ತುತ್ತ.
ಅರೇ ಅವರ ತುಪ್ಪ ನಂಗಲ್ಲ.
ಮಸ್ತ್. ನಂಗೆ ಗೊತ್ತದ.
ಹಾ ಅದ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿರುತ್ತೆ. ಇವತ್ತಿನ ಬ್ಲಾಗ ಇಲ್ಲಿಗೆ ಮುಗಿಸ್ಕೊತೇನೆ ರೀ ಫ್ರೆಂಡ್ಸ್. ಮುಂದಿನ ಬ್ಲಾಗ್ಗಳಾಗ Bye friends.
ಮುಂದಿನ ವ್ಲಾಗ್ ಸಿಗಾಮ್ರಿ. ನಾಳೆಗ್ ತಗೊಂಡೋಗ್ಕೆಲ್ಲತ್ತದ್ರಿ ನಮಗ.
ಹ್ಞೂ ಜೈ ಶ್ರೀರಾಮ್.
ರಾಧೆ ರಾಧೆ.
ರಾಧೇ ರಾಧೆ. ವಿಜ್ಜಿ ಅಲ್ಲ, ವಿಜ್ಜಿ
ಬಾಯ್ ರುಚಿ, ಬಾಯ್.
ಶಟ್ಕೊಳನ್ರಿ ನಿಮ್ಮ ಮ್ಯಾಗ.
ಲೈಕ್ ಮಾಡಲಾಗಿರಿ, ಕಮೆಂಟ್ ಮಾಡಲಾಗಿರಿ, ಶೇರ್ ಮಾಡಲಾಗಿರಿ.
ಹಾಂ ಹೌದು ವಿಜ್ಜು, ಅದಕ್ಕೆ ಬಾಯ್ ಫ್ರೆಂಡ್ಸ್.